ಕಲಿತ ವಿದ್ಯೆ ಮಾತ್ರ ಕೊನೆಯವರೆಗೂ ಜತೆಗಿರುತ್ತದೆ. ಮುರುಗಮಲ್ಲ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ 2005 2006ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ. ನಾವು ಗಳಿಸಿದ ಆಸ್ತಿ, ಅಂತಸ್ತು, ಸಂಪತ್ತು ಯಾವುದು ಕೊನೆಯವರೆಗೂ ಉಳಿಯೋಲ್ಲ. ಆದರೆ ಕಲಿತ ವಿದ್ಯೆ ಮಾತ್ರ ಕೊನೆಯವರೆಗೂ ಜತೆಗಿರುತ್ತದೆ ಎಂದು ಮರುಗಮಲ್ಲ ಲಕ್ಷ್ಮೀನಾರಾಯಣರೆಡ್ಡಿ ಅಭಿಪ್ರಾಯಪಟ್ಟರು. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿರುವ ಬೊಗ್ಗರಂ ನಾರಾಯಣಯ್ಯ ಶೆಟ್ಟಿ ಆದಿಲಕ್ಷ್ಮಮ್ಮ ಸರ್ಕಾರಿ ಪ್ರೌಢಶಾಲೆ ಶಾಲೆಯಲ್ಲಿ ಇಂದು 2005-06ನೇ ಸಾಲಿನ 10ನೇ ತರಗತಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ಜೀವನದಲ್ಲಿ ಗುರಿ, ಛಲ, ಗುರುವಿನ ಆಶೀರ್ವಾದ ಇದ್ದರೆ ಮಾತ್ರವೇ ವಿದ್ಯೆ ಕಲಿತು ಸಮಾಜದಲ್ಲಿ ಉನ್ನತ ಸ್ಥಾನ ಗಳಿಸಲು ಸಾಧ್ಯ ಎಂದರು. ನಾವು ಇಂದು ಉನ್ನತ ಶಿಕ್ಷಣ ಪಡೆದ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಪಡೆದಿದ್ದರೆ ಅದರ ಹಿಂದೆ ಈ ಸಮಾಜದ ಕೂಲಿ, ಕಾರ್ಮಿಕ ಸೇರಿದಂತೆ ಪ್ರತಿಯೊಬ್ಬರ ಶ್ರಮ ಅಡಗಿರುತ್ತದೆ. ಅವರು ಬೆವರು ಸುರಿಸಿ ಸಂಪಾದಿಸಿದ ಹಣವನ್ನು ಖರ್ಚು ಮಾಡುವ ಮೂಲಕ ಕಟ್ಟಿದ ತೆರಿಗೆಯ ಹಣದಿಂದಲೇ ನಾವು ಈ ಸ್ಥಾನಕ್ಕೇರಿದ್ದೇವೆ ಎಂಬುದನ್ನು ಯಾರೂ ಮರೆಯಬಾರದು ಎಂದರು. ನಾವು ಇಂದು ಏನಾದರೂ ಗಳಿಸಿದ್ದರೆ ಅದೆಲ್ಲವೂ ಈ ಸಮಾಜದಿಂದ ಗಳಿಸಿದ್ದೆ. ಹಾಗಾಗಿ ಈ ಸಮಾಜದಿಂದ ಪಡೆದ ಒಂದಷ್ಟನ್ನಾದರೂ ನಾವು ಮತ್ತೆ ಸಮಾಜಕ್ಕೆ ವಾಪಸ್ ಮಾಡಬೇಕಾಗುತ್ತದೆ. ಆ ಮೂಲಕ ಅಕ್ಷರ ಕಲಿಸಿದ ಗುರುಗಳು, ಜನ್ಮ ಕೊಟ್ಟ ಹೆತ್ತವರು, ಆಡಿ ಬೆಳೆದ ಭೂಮಿಯ ಋಣವನ್ನು ತೀರಿಸಲು ಸಾಧ್ಯವಾಗುತ್ತದೆ ಎಂದರು. ನಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಮಾತನಾಡಿ, ಇದು ಗೌರವಪೂರ್ಣ ಕಾರ್ಯಕ್ರಮ. ನೀವು ಶಿಕ್ಷಕರ ಮೇಲೆ ಇಟ್ಟಿರುವ ಪ್ರೀತಿ, ಅಭಿಮಾನ ಈ ವೇದಿಕೆಯಿಂದ ಸಾಬೀತಾಗಿದೆ. ಗುರುವಿನ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲಿದೆ. ನಿಮ್ಮ ಬದುಕಿನಲ್ಲಿ ಅವರು ತೋರಿದ ಮಾರ್ಗ ನೀವು ಮುಂದಿನ ಪೀಳಿಗೆಗೆ ಮಾರ್ಗದರ್ಶಕರಾಗಿ ಸಾಧನೆ ಮಾಡಿ ಎಂದರು. ನಿಮ್ಮ ಹಳೆ ಸವಿನೆನಪುಗಳನ್ನು ಹಂಚಿಕೊಂಡಿದ್ದಿರಿ, ಗುರುಶಿಷ್ಯರ ಸಂಬಂಧಕ್ಕೆ ಸಾಕ್ಷಿಯಾಗಿದ್ದಿರಿ. ಅವರಿಗೆ ನೀವು ಸಲ್ಲಿಸಿದ ಪ್ರೀತಿ, ಗೌರವ, ಸತ್ಕಾರ ಇಡೀ ರಾಷ್ಟ್ರಕ್ಕೆ ಸಲ್ಲಿಸಿದಂತಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಮುರುಗಮಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಲಕ್ಷ್ಮೀನಾರಾಯಣ್ ರೆಡ್ಡಿ, ನಿವೃತ್ತ ಶಿಕ್ಷಕರಾದ ಕೆಎನ್ ನರಸಿಂಹಯ್ಯ, ಎಂ ರಾಮಕೃಷ್ಣ, ರಮಣಾರೆಡ್ಡಿ, ಕೃಷ್ಣಮೂರ್ತಿ, ಇಸ್ಮಾಯಿಲ್ ಜಬಿವುಲ್ಲಾ, ಮುಖ್ಯ ಶಿಕ್ಷಕಿ ನಿರ್ಮಲ ವಿ, ರಾಜರೆಡ್ಡಿ, ಈಶ್ವರ್ ಜೆ ಬೆನ್ನೂರು, ಎಸ್ಬಿ ಲತಾ, ಲಾವಣ್ಯ ಸೇರಿದಂತೆ 2005 2006ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಓಕೆ, ಎಲ್ಲರೂ ರೆಡಿ? ಈ ಕಡೆ ನೋಡಿ ಸರ್. ಓಕೆ. ಯಾರು ಕಣ್ಣು ಮುಚ್ಚಬೇಡಿ, ಎಲ್ಲರೂ ಈ ಕಡೆ ನೋಡಿ ಸರ್. ಸರ್, ಈ ಕಡೆ ಸರ್, ಈ ಕಡೆ ನೋಡಿ.
5, 6ನೇ ವಿದ್ಯಾರ್ಥಿಗಳ, ಹಳೆ ವಿದ್ಯಾರ್ಥಿಗಳ ಎಲ್ಲರೂ ಸೇರಿ.
ನೀಡಿದಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಅನ್ಸರ್ ಖಾನ್ ಸರ್ ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳು ಸರ್. ಹೀಗೆ ನಿಮ್ಮೆಲ್ಲರ ಸಹಕಾರ ನಮ್ಮ ಈ ಶಾಲೆಯ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಾನು ಹೇಳೋ ಬಯಸೋದೇನೆಂದ್ರೆ, ವಿದ್ಯಾಭ್ಯಾಸ ಅನ್ನೋದು ಫಸ್ಟು ನಮ್ಮ ಗುರುಗಳು, ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿಗಳು. ನಮ್ಮ ತಂದೆ ತಾಯಿಗಳು ಏನೇ ಸಂಪಾದನೆ ಮಾಡಿರಲಿ, ಅದರಲ್ಲಿ ಎಲ್ಲರಿಗೂ ಸಮಪಾಲಿದೆ. ತದನಂತರ ನಾವು ವಿದ್ಯಾಭ್ಯಾಸ ಮಾಡೋದ್ರಲ್ಲಿ ಗುರುಗಳಿಗೂ ನಮಗೆ ಕೊಟ್ಟಿರುವ ವಿದ್ಯಾಭ್ಯಾಸದಲ್ಲಿ ಅದರ ಸೀಮಿತ ಅವರೊಬ್ಬರಿಗೆ ಪಾಲಿರುತ್ತೆ. ವಿದ್ಯಾಭ್ಯಾಸ ಅನ್ನೋದು ನಾವೆಲ್ಲರೂ ದೊಡ್ಡ ಮನೆಯಲ್ಲಿ ಹುಟ್ಟಿರೋಲ್ಲ. ನಮ್ಮ ದೊಡ್ಡ ಸ್ಥಾನ ಅನ್ನೋದು ವಿದ್ಯಾಭ್ಯಾಸ ಎಲ್ಲಿ ತಕೊಂಡು ಹೋಗುತ್ತೆ ಅಂತೆ ದೇಶನೇ ಕಾಣುತ್ತೆ. ನಾವು ವಿದ್ಯಾಭ್ಯಾಸ ಮಾಡಿಕೊಂಡು ಹೋದ್ರೆ, ಮೊನ್ನೆ ಒಂದು ನ್ಯೂಸಲ್ಲಿ ನೋಡಿದ್ರೆ ಒಂದಿನಕ್ಕೆ 48 ಕೋಟಿ ಸಂಪಾದನೆ ಮಾಡ್ತಾ ಇದ್ದಾರೆ. ಅದು ವಿದ್ಯಾಭ್ಯಾಸದಲ್ಲಿ ಅಂತ ತಿಳಿಬೇಕು. ವಿದ್ಯಾಭ್ಯಾಸದಲ್ಲಿ ವಯಸ್ಸು ಇನ್ನೊಂದು ಏನು ಗೊತ್ತಾಗೋದಿಲ್ಲ. ವಿದ್ಯಾಭ್ಯಾಸ ನಮ್ಮ ಹತ್ರ ಇದ್ರೆ ಅದನ್ನು ಪ್ರತಿಯೊಬ್ಬರು ಆ ವಿದ್ಯಾಭ್ಯಾಸನ ಗೌರವ ಕೊಡ್ತಾರೆ. ಒಂದು ಸಂದರ್ಭದಲ್ಲಿ ನಾವು ಮನುಷ್ಯ ಬೆಳಿಬೇಕಾದ್ರೆ, ನಾವು ದೇಶ ಉಳಿಸ್ಕೋಬೇಕಾಗಿದ್ರೆ ವಿದ್ಯಾಭ್ಯಾಸ ಮತ್ತು ಸಂವಿಧಾನ. ಇವ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದ ಪ್ರಕಾರ ನಾವು ವಿದ್ಯಾಭ್ಯಾಸ, ನಾನು ಇಲ್ಲದೇ ಇದ್ರೂ ಈ ವೇದಿಕೆ ಹಂಚ್ಕೊಂಡಿದ್ದೀನಿ. ಈ ವೇದಿಕೆ ಹಂಚ್ಕೊಂಡಿರೋ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವ ಬಗ್ಗೆ ನಾವು ಈ ವೇದಿಕೆಯನ್ನು ಹಂಚ್ಕೊಂಡಿದ್ದೀವಿ. ವಿದ್ಯಾಭ್ಯಾಸದಿಂದ ನಾವು ಎಲ್ಲಿಗೆ ಹೋಗಬಹುದು ಅನ್ನೋದು ನಮ್ಗಿದು. ನಾವು ವಿದ್ಯಾಭ್ಯಾಸ ಮಾಡಿದ್ದೀವಿ. ನಾವು ವಿದ್ಯಾಭ್ಯಾಸವನ್ನು ಕಲಿಸ್ಕೊಟ್ಟ ಗುರುಗಳನ್ನು ನಾವು ಗೌರವಿಸ್ಬೇಕಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಎಲ್ಲರಿಗೂ ನಾನು ಶುಭ ಕೋರ್ತಾ ನನ್ನ ಮಾತು ಮುಗಿಸ್ತೇನೆ.
ಧೈರ್ಯನೇ ಇಲ್ಲ ನಾನು ಅಂದ್ರೆ ಇದ್ದೀರಾ ಅಪ್ಪ, ನಿಮ್ಮನ್ನ ಇಲ್ಲಿವರೆಗೂ ತಂದಿದ್ರಲ್ಲ, ಈ ಟೀಚರ್ಸ್ಗೆ ಬರ್ಬೇಕು ಒಂದು ಜೋರಾದ ಚಪ್ಪಾಳೆ.
ತಂದೆ ತಾಯಿ ಮಕ್ಕಳನ್ನು ಬೆಳೆಸಿ ಓದಿಸಿ ಮಾಡ್ತಾರೆ. ಅವರು ಉನ್ನತ ಸ್ಥಾನದಲ್ಲಿ ಹೆಸರುವಾಸಿಯನ್ನು ಪಡೆದರೆ ಆಗ್ತಕ್ಕಂಥ ಒಂದು ಪ್ರೋತ್ಸಾಹ ಅಂತ ಹೇಳಿ ಆವಾಗಲೇ ನಮಗೆ ಇದಾಗ್ತಾ ಇರೋದು. ಅದೇ ರೀತಿ ಶಿಕ್ಷಕರಿಗೆ ಸಾವಿರಾರು ಜನ ವಿದ್ಯಾರ್ಥಿಗಳಿರ್ತಾರೆ. ಆ ವಿದ್ಯಾರ್ಥಿಗಳು ಈಗೆಲ್ಲ ನೀವಿದ್ದೀರಾ, ವಿವಿಧ ಕ್ಷೇತ್ರಗಳಲ್ಲಿ ನೀವು ಎಲ್ಲ ತೊಡಗಿಸ್ಕೊಂಡು ಎಲ್ಲನ ಸಿಕ್ಕಿದಾಗ ನಮಸ್ಕಾರ ಸರ್ ಅಂತ ಹೇಳ್ಬಿಟ್ಟು ನಾನು ಈ ಥರ ಕೆಲಸ ಮಾಡ್ತಾಯಿದ್ದೀನಿ ಸರ್ ಅಂತ ಹೇಳಿದ್ರೆ ನಮಗಾಗ್ತಕ್ಕಂಥ ಒಂದು ಪ್ರೋತ್ಸಾಹ, ಮಕ್ಕಳು ದೊಡ್ಡವರಾಗಿ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದರು ಕೂಡ ಅದಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥ ಒಂದು ಪ್ರೋತ್ಸಾಹ ಬರುತ್ತೆ. ಅದಕ್ಕೆ ನನಗೆ ಮಾತಾಡೋಕ್ಕೆ ಸ್ವಲ್ಪ ದೊಡ್ಡವರು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೊಡ್ಡವರನ್ನು ಕಡೆಗಣಿಸಬೇಡಿ. ನಿಮ್ಮ ಕೈಲಾದಷ್ಟು ತಂದೆ ತಾಯಿಗಳನ್ನು ಸೇವೆ ಮಾಡಿ. ಈ ಥರ ಕಿವಿಮಾತುಗಳನ್ನು ಹೇಳ್ದ ನನ್ನ ಒಂದು ಮಾತುಗಳು.
ಈ ಗುರುವಂದನಾ ಕಾರ್ಯಕ್ರಮ ಗುರುಗಳ ಮುಂದೆ ಮಾತಾಡೋಷ್ಟು ದೊಡ್ಡವನಲ್ಲ, ಆದ್ರೆ ನಮ್ಮ IGP sir ಎರಡು ಮಾತು ಮಾತಾಡಿ ಅಂದಿದ್ದಕ್ಕೆ ಇಲ್ಲಿ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಏನಾರ ತಪ್ಪುಗಳಿದ್ರೆ ಕ್ಷಮಿಸ್ಬೇಕು. ಗುರುಗಳು ಅಂದ್ರೆ ಅವ್ರಿಗೆ ಎಷ್ಟು ನಾವು ತಲೆಬಾಗಿದ್ರು ನಮಗೆ ಅವರ ಋಣ ತೀರ್ಸಕ್ಕಾಗಲ್ಲ. ನಮ್ಮ ತಂದೆ ತಾಯಿಗಳು ಜನ್ಮ ಕೊಡ್ತಾರೆ, ಮತ್ತೆ ನಮ್ಮ ಗುರುಗಳು ನಮಗೆ ಒಳ್ಳೆ ವಿದ್ಯೆ ಬುದ್ಧಿ, ನಮ್ಮ ಶಿಸ್ತು, ಒಂದು ಶಿಸ್ತನ್ನ ಕೊಟ್ಟು ಮುಂದೆ ನಡೆಸ್ತಾರೆ. ಯಾವುದೇ ವ್ಯಕ್ತಿ ಒಂದು ಸ್ಥಾನದಲ್ಲಿ ಹೋಗ್ಬೇಕಾದ್ರೆ ಅವರಿಗೆ ಗುರುಗಳ ಮಾರ್ಗದರ್ಶನ ಬೇಕೇ ಬೇಕು. ಅದಕ್ಕೆ ನಾನು ಆ ಗುರುಗಳಿಗೆ ಎಷ್ಟು ಮಾತುಗಳಲ್ಲಿ ಹೇಳಿದ್ರು ಆಗೋದಿಲ್ಲ, ಒಂದೇ ಒಂದು ಶ್ಲೋಕ ಹೇಳ್ಬೇಕು ಅಂತ ನಮ್ಮ ಗುರುಗಳನ್ನ ಕೇಳ್ಕೊಳ್ತೀನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಮಾತುಗಳಿಂದ ಅವರಿಗೆ ನಾನು ಮನಸ್ಫೂರ್ತಿಯಾಗಿ ಪಾದಾಭಿವಂದನಗಳು ಮಾಡುತ್ತಾ ಈ
ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಈ ಒಂದು ಗುರುವಂದನಾ ಕಾರ್ಯಕ್ರಮ ತುಂಬಾ ಪಾಪ ನಾವು ನರಸಿಂಹಮೂರ್ತಿ ಮತ್ತೆ ಇವ್ರನ್ನೆಲ್ಲ ಮಾತಾಡಿಸಿದಾಗ ಅವ್ರು ಸುಮಾರು 3 ತಿಂಗಳಿಂದ ಒಂದು ಸತತ ಪ್ರಯತ್ನ ಮಾಡಿ ನೋಡಿ ಎಷ್ಟು ಒಂದು ಡೆಡಿಕೇಶನ್ನು ಡಿಟರ್ಮಿನೇಷನ್ನು ಇದೆ ಅವರಲ್ಲಿ. ಆ ಒಂದು ಡೆಡಿಕೇಶನ್ನು ಡಿಟರ್ಮಿನೇಷನ್ನು ಕಮಿಟ್ಮೆಂಟ್ ಇಲ್ಲ ಅಂದ್ರೆ ಇದು ಸಾಧನೆ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆಂದ್ರೆ ಇಷ್ಟೊಂದು ನಾವು ಅವಾಗ 2005-06ರಲ್ಲಿ ನೀವು 10th ಇದ್ದಾಗ 3 ಸೆಕ್ಷನ್ ಇತ್ತು, ABC ಅಲ್ವಾ. 120 130 ಮಕ್ಕಳಿದ್ರು ಅಲ್ವಾ. ಮೂರು ಸೆಕ್ಷನ್ಗಳು ವಿದ್ಯಾರ್ಥಿಗಳನ್ನ ಒಂದು ಕಡೆ ಎಲ್ಲೆಲ್ಲೋ ಇರ್ತೀರಿ, ಹೇಗಾಗೋ ಇರ್ತೀರಿ. ನಿಮ್ಮ ಮುಖಗಳು ನಾವು ನೋಡ್ತಾ ಇದ್ರೆ ನಮ್ಮ ನೇತ್ರ ಮತ್ತೆ ಮುನಿರತ್ನ ಇವರೆಲ್ಲ ಜ್ಞಾಪಕ ಬರ್ತಾ ಇದ್ದಾರೆ ನಮಗೆ. ಮತ್ತೆ ನಮ್ಮ ಮಣಿದೀಪು, ನಾನು 10th class ಮಾಡ್ತಾ ನೈನ್ತ್ ಕ್ಲಾಸ್ ಇದೆಯಪ್ಪ, ನೀನ್ ನೋಟ್ಸ್ ಬರ್ಸು ಅಂತ ಹೇಳ್ಬಿಟ್ಟು ನೋಟ್ಸ್ ಅವನ ಕೈ ಕೊಟ್ಟು ಎಲ್ಲ ಪಾಪ ಬೋರ್ಡ್ ಮೇಲೆ ಬರೀತಾ ಇದ್ದ. ಅಷ್ಟು ಮುಗ್ಧ ವ್ಯಕ್ತಿ ನಮ್ಮ ಮಣಿದೀಪು.
ಮಣಿದೀಪ್, ನಾನು ಕದ್ರಿಯಲ್ಲಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಮಾತಾಡ್, ಸರ್ ನಮಸ್ಕಾರ ಸರ್, ನಾನು ಸರ್ ಮಣಿದೀಪ್ ಸರ್, ನಿಮ್ಮ ಸ್ಟೂಡೆಂಟ್ ಅಂತ. ನಮ್ಗೆ ಎಷ್ಟು ಸಂತೋಷ ಆಯ್ತು. ನಮ್ಮವರು ನಮ್ಮ ಮಕ್ಕಳು ಎಲ್ಲರೂ ಕೂಡ ತುಂಬಾ ಸಂತೋಷ ಪಟ್ರು. ನೋಡಿ, ಈಗ ನೆನೆಸ್ತಕ್ಕಂತಹ ವಿದ್ಯಾರ್ಥಿಗಳಿದಾರಲ್ಲ ನಿಮ್ಮನ್ನ ಅನ್ನೋ ಒಂದು ನಮ್ಗೆ ಒಂದು ಆತ್ಮತೃಪ್ತಿ ಆಯ್ತು, ತುಂಬಾ ಸಂತೋಷ ಆಯ್ತು ಮಣಿದೀಪ್ ಅಲ್ಲಿ ಮಾತಾಡ್ಸಿದ್ದಕ್ಕೆ. ಹಾಗಾಗಿ ಎಲ್ಲ ನೋಟ್ಸ್ ಸುಮಾರು ನಾನು ಎ ಸೆಕ್ಷನ್ ಒಂದು ಸೆಕ್ಷನ್ ಚೇಂಜ್ ಮಾಡ್ಬೇಕಂದ್ರೆ ನೋಟ್ಸ್ ಕೊಟ್ಬಿಟ್ಟು ಹೋಗ್ತಾ ಇದ್ದೆ, ಬರೀತಾ ಇದ್ದೆ. ಎಲ್ಲ ಮಕ್ಕಳು ಕೂಡ ನಿಮ್ಮ ಮುಖ ಇವಾಗ ಮುಖಗಳೆಲ್ಲ ಬದಲಾವಣೆ ಆಗ್ಬಿಟ್ಟಿದೆ. ನಾವು ಆ ಲೋಕಕ್ಕೆ ಹೋದಾಗ ಆ ಮುಖಗಳು ನಮ್ಗೆ ಕಾಣಿಸ್ತವೆ. ಈಗ ಎಲ್ಲ ಬದಲಾವಣೆಯಾಗಿದ್ದೀರಿ. ಇಷ್ಟು ವರ್ಷಗಳ ನಂತರ ನಮ್ಮನ್ನ ನೆನೆಸ್ಕೊಂಡಿದ್ದೀರಿ. ನಿಮ್ಮ ಒಂದು ಅದ್ದೂರಿ ಒಂದು ಸ್ವಾಗತವನ್ನ ನೋಡಿ ನಮಗೆ ಯಾರು ಸರ್ವೇಪಲ್ಲಿ ರಾಧಾಕೃಷ್ಣನ್ ಜ್ಞಾಪಕ ಬಂದ್ಬಿಟ್ರು. ಅಂದ್ರೆ ಶಿಕ್ಷಣ ತಜ್ಞ, ಉಪಕುಲಪತಿಯಾಗಿ, ಶಿಕ್ಷಣ ತಜ್ಞರಾಗಿ, ತತ್ವಜ್ಞಾನಿಯಾಗಿ ಇಡೀ ದೇಶದಲ್ಲಿಯೇ ಖ್ಯಾತಿಯನ್ನು ಗಳಿಸಿರ್ತಕ್ಕಂಥ, ದೇಶ ವಿದೇಶಗಳಲ್ಲಿ ಒಂದು ಸ್ಪೀಚನ್ನು ಕೊಟ್ಟು ಪ್ರವಚನವನ್ನು ಕೊಟ್ಟು ಖ್ಯಾತಿಯನ್ನು ಪಡೆದಿರ್ತಕ್ಕಂತಹ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅವರು ತತ್ವಶಾಸ್ತ್ರವನ್ನ ಬೋಧನೆ ಮಾಡ್ತಾ ಕೋಲ್ಕತ್ತಾಗೆ ವರ್ಗಾವಣೆ ಆಗ್ತಾರೆ. ವರ್ಗಾವಣೆ ಆದಾಗ ಆವಾಗ ಅಲ್ಲಿನ ವಿದ್ಯಾರ್ಥಿಗಳು, ಆವಾಗ ಮೈಸೂರಲ್ಲೆಲ್ಲ ಸಾರೋಟಗಳು ಅಂದ್ರೆ ಕುದುರೆ ಸಾರೋಟ, ಕುದುರೆ ಕಟ್ಬಿಟ್ಟು ಆ ಸಾರೋಟದಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗೋದು, ಕರ್ಕೊಂಡ್ಬರೋದು. ಆವಾಗ ಆ ಸಾರೋಟವನ್ನ ತರಿಸಿ ವಿದ್ಯಾರ್ಥಿಗಳೇ ಅದಕ್ಕೆ ಅಲಂಕಾರ ಮಾಡಿ ಆ ಕುದುರೆಯನ್ನ ತೆಗೆದುಬಿಟ್ಟು ಎಲ್ಲಾ ವಿದ್ಯಾರ್ಥಿಗಳು ಆ ಸಾರೋಟವನ್ನ ಅವರ ಮನೆಯಿಂದ ರೈಲ್ವೆ ನಿಲ್ದಾಣ ತನಕ ಎಳ್ಕೊಂಡು ಮೆರವಣಿಗೆ ಮಾಡಿ ಕರ್ಕೊಂಡೋಗಿ ಬೀಳ್ಕೊಡುಗೆ ಕೊಡ್ತಾರೆ. ಅಂದ್ರೆ ಮೈಸೂರಲ್ಲಿಂದ ವರ್ಗಾವಣೆಯಾಗಿ ಕೋಲ್ಕತ್ತಾಗೆ ಹೋದಾಗ ನಮ್ಗೆ ಆ ಒಂದು ಸರ್ವೇಪಲ್ಲಿ ರಾಧಾಕೃಷ್ಣನು ಮಹಾನ್ ಜ್ಞಾನಿ ನಮಗೆ ಜ್ಞಾಪಕಕ್ಕೆ ಬಂದ್ಬಿಡ್ತು. ನೋಡಿ ವಿದ್ಯಾರ್ಥಿಗಳು, ನಾವು ಏನು ವರ್ಣಂ ಕಲಿಸಿದ ತಮ್ಮ ಗುರು, ಒಂದು ಅಕ್ಷರ ಹೇಳ್ಕೊಟ್ರೆ ಅವರೆಲ್ಲರೂ ಕೂಡ ಗುರುಗಳೇ. ನಾವು ಯಾವತ್ತೋ ನಾವು ಪಾಠ ಮಾಡಿದೀವಿ, ಬಿಟ್ಟಿದೀವಿ, ಮರ್ತೋಗ್ಬಿಟ್ಟಿದೀವಿ. ಆದ್ರೆ ಒಂದು 14-15 ವರ್ಷಗಳ ಹಿಂದೆ ಮಾಡಿರ್ತಕ್ಕಂತಹ ಒಂದು ಪ್ರತಿಫಲ ಈಗ ನಿಮ್ಮಲ್ಲಿ ಕಾಣಿಸ್ತಾ ಇದೆ. ನೀವು ವಿವಿಧ ರೀತಿಯಲ್ಲಿ ನೀವು ಬದಲಾವಣೆ ಆಗಿದ್ದೀರಿ. ನಿಮ್ಮದೇ ಆದಂತಹ ಒಂದು ಚಾರಿತ್ರ್ಯವನ್ನ, ಒಂದು ಸಂಸ್ಕೃತಿಯನ್ನ, ಒಂದು ಅಬ್ದುಲ್ ಕಲಾಂ ಕೂಡ ರಾಮೇಶ್ವರದಲ್ಲಿ ವೃತ್ತಪತ್ರಿಕೆಯನ್ನ, ನ್ಯೂಸ್ ಪೇಪರ್ ಅನ್ನ ಸೈಕಲ್ ಅಲ್ಲಿ ಹೋಗಿ ಹಾಕಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿ, ಬಡ ವಿದ್ಯಾರ್ಥಿ ಅಲ್ವಾ. ಅಂತವರು ಅವರ ಗುರುಗಳು ಅಯ್ಯರ್ ಅಂತಕ್ಕಂಥವ್ರು ಪಾಠ ಮಾಡ್ತಾ ಇದ್ದಾಗ ಆ ಮಕ್ಕಳಿಗೆಲ್ಲ ಅಬ್ದುಲ್ ಕಲಾಂ ಎಲ್ಲ ಕೂತ್ಕೊಂಡಿದ್ರು. ಮಕ್ಕಳೆಲ್ಲ ಕೂತ್ಕೊಂಡಿದ್ರೆ ಅವಾಗ ಆ ಶಿಕ್ಷಕರಾಗಿರ್ತಕ್ಕಂತಹ ಅಯ್ಯರ್ ಅವರು ಹೇಳಿದ್ರು ಏನಂತ, ನೋಡಪ್ಪ, ಒಂದು ಪಕ್ಷಿ ಆಕಾಶದಲ್ಲಿ ಹಾರುತ್ತೆ, ನಾವು ಹಾರಕ್ಕೆ ಸಾಧ್ಯವಾಗೋದಿಲ್ಲ. ಪಕ್ಷಿ ಯಾಕೆ ಹೆಂಗ ಹಾರುತ್ತೆ ಅದು? ಅದಕ್ಕೆ ರೆಕ್ಕೆಗಳಿದಾವೆ. ಆ ರೆಕ್ಕೆಗಳನ್ನ ಹಿಂದಕ್ಕೆ ಬಡಿದಾಗ ಆ ಒಂದು ರೆಕ್ಕೆಗಳ ಸಾಮರ್ಥ್ಯದಿಂದ, ರೆಕ್ಕೆಗಳ ಬಡಿತದಿಂದ ಗಾಳಿಯನ್ನ ಹಿಂದಕ್ಕೆ ತಳ್ಳಿ ಅದು ಮುಂದಕ್ಕೆ ಹೋಗುತ್ತೆ. ಗಾಳಿಯಲ್ಲೇ ಹಾರಾಡಿಕೊಂಡು ಯಾರಿಗೂ ಸಿಗದೀರ ಗಿಡ ಮರಗಳಲ್ಲಿ ಅದು ಹಣ್ಣು ಹಂಪಲುಗಳನ್ನು ತಿಂದು ಜೀವನ ಮಾಡುತ್ತೆ. ಅಷ್ಟು ಶಕ್ತಿಯುತ.
ಹೆಚ್ಚು ಕಡಿಮೆ ಏನೂ ಆಗಲಿಲ್ಲ. ಯಾಕೆಂದ್ರೆ ನಮಗೆ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಎಲ್ಲರೂ ಕೂಡ ಕುಟುಂಬದಂತೆ ಇದ್ದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದುಡಿದು, ಯಾಕೆಂದ್ರೆ ನಾವು ಇಲ್ಲೇ ಹಾಲ್ಟ್ ಇದ್ದು ಕೊನೆಗೆ ಪ್ರವಚನಗಳನ್ನು, ಪಾಠಗಳನ್ನು ಮುಗಿಸಿದ್ದೀವಿ. ಯಾಕೆಂದ್ರೆ ನಾನು ಅಷ್ಟೊಂದು ಹೆಚ್ಚಾಗಿ ಹೇಳೋದಕ್ಕೆ ಹೋಗಲ್ಲ. ನಾನು ಹೇಳೋದಿಷ್ಟೇ, ಎಲ್ಲ ವಿದ್ಯಾರ್ಥಿಗಳಿಗೆ ಅಪ್ಪ ಅಮ್ಮ ಒಂದು ಜನ್ಮ ಕೊಡ್ತಾರೆ, ಗುರು ಅದನ್ನ ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾರೆ. ಅಪ್ಪ ಅಮ್ಮ ಸಂಪಾದನೆ ಮಾಡಿದ್ದ ಆಸ್ತಿಯನ್ನ, ಹಣನ ಎಲ್ಲವನ್ನೂ ಕೂಡ ಹೊತ್ಕೊಂಡು ಹೋಗ್ತಾರೆ. ಆದರೆ ಗುರು ಏನು ವಿದ್ಯೆ ಕೊಟ್ಟಿದ್ದು ಕೊನೆ ತನಕ ಯಾರು ಕದಿಯಕ್ಕಾಗಲ್ಲ ಅಂಥದನ್ನ ಕೊಟ್ಟು ನಿಮ್ಮನ್ನ ಆ ಜೈಶಾಲಿಯನ್ನಾಗಿ ಮಾಡ್ತಾರೆ. ಯಾಕೆಂದ್ರೆ ಇದು ಬಹಳ ಮುಖ್ಯ. ಇವತ್ತಿನ ಕಾಲದಲ್ಲಿ ಸರ್ಕಾರಿ ಶಾಲೆ ಅಂದ್ರೆ ಕೆಳಮಟ್ಟ ಅನ್ನೋ ರೀತಿ ಇದೆ. ಇಲ್ಲ, ಕೆಳಮಟ್ಟ ಇಲ್ಲ. ಇದು ಸ್ವಂತ ಜೀವನದಿಂದ ಗಿಡವನ್ನ ನೆಡುವಂಥದ್ದು, ಅದು ಸರ್ಕಾರದಿಂದನೇ ಅದು ಸವಲತ್ತಾಗಿ ಬೆಳೆಯುವಂಥದ್ದು, ಸ್ವಂತ ಶಕ್ತಿಯಿಂದ ಬೆಳೆಯುವಂಥದ್ದು.